ಕೈವಶವಾದಡೆ ನೀನಾಗಿ ಬಿಡುವೆ ಬ್ಲೆಂಡ್, ಕಳಚಿ ಬಂದು ಬಿಡು ವಿಕರ್ಮಗಳ ಬೌಂಡ್, ಹಿಡಿದುಕೋ ಮಾರುತೇಶ್ವರರ ಹ್ಯಾಂಡ್, ಆಗ ಆಗುವುದು ನಿಮ್ಮೆಲ್ಲರ ಬದುಕಿಷ್ಟ ಗ್ರ್ಯಾಂಡ್ ಅನ್ನುವಂತಹ ಮಾತುಗಳನ್ನು ಹೇಳಿ, ನಿಮ್ಮೆಲ್ಲರ ಬದುಕು ಗ್ರ್ಯಾಂಡ್ ಆಗ್ಬೇಕಾಗಿತ್ತು ಅಂದ್ರೆ, ನಿಮ್ಮೆಲ್ಲರ ಬದುಕು ಸಕ್ಸಸ್ಫುಲ್ ಆಗ್ಬೇಕಾಗಿತ್ತು ಅಂದ್ರೆ ಆ ಮಾರುತೇಶನ ಹ್ಯಾಂಡ್ ಅನ್ನು ಹಿಡಿದಾಗ ಮಾತ್ರ ತಮ್ಮೆಲ್ಲರ ಬದುಕು ಗ್ರ್ಯಾಂಡ್ ಆಗ್ತದೆ ಎನ್ನುವಂತಹ ಮಾತುಗಳನ್ನ ತಮಗೆಲ್ಲರಿಗೂ ಹೇಳಿ, ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ, ಜಮ್ಮು ಕಾಶ್ಮೀರದ ಕಣಿವೆಗಳಲ್ಲಿ, ಬಿಹಾರದ ಬೌದ್ಧ ವಿಹಾರಗಳಲ್ಲಿ, ದಿಲ್ಲಿಯ ಗಲ್ಲಿಗಳಲ್ಲಿ, ಕಾಶಿಯ ಪುಸ್ತಕ ರಾಶಿಗಳಲ್ಲಿ, ಪ್ರಯೋಗಾಲಯದ ತ್ರಿವೇಣಿ ಸಂಗಮಗಳಲ್ಲಿ, ಅಮೃತಸರದ ಸುವರ್ಣ ಮಂದಿರಗಳಲ್ಲಿ, ರಾಜಸ್ಥಾನದ ರಾಜಗೋಪುರಗಳಲ್ಲಿ, ಅಮ್ಮ ಮಹಾರಾಷ್ಟ್ರದ ಭಗವಾನ್ ಧ್ವಜಗಳಲ್ಲಿ, ಕರ್ನಾಟಕದ ಮಣ್ಣಿನಲ್ಲಿ, ಮನೆಗಳಲ್ಲಿ, ಮನಗಳಲ್ಲಿ ಮಾರ್ತ ಹಾನಗಲ್ಲ ಕುಮಾರೇಶ್ವರ ಮಹಾರಾಜ್ ಕಿ, ಕಲ್ಮೇಶ್ವರ ಮಹಾರಾಜ್ ಕಿ, ಪಡದಪ್ಪ ಶಿವಯೋಗಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ. ತಮಗೆಲ್ಲರಿಗೂ ಸಹಿತ ಒಳಿತಾಗ್ಲಿ ಅಂತ ಹಾರೈಸಿ, ಕಾಲೇ ವರ್ಷಿತ ಪರ್ಜನ್ಯ ಪೃಥ್ವಿ ಸಸ್ಯ ಶ್ಯಾಮಲ ದೇಶೋ ಅಯಂ ಕ್ಷೋಭರಹಿತ ಸಜ್ಜನ ಸಂತ ನಿರ್ಭಯಾನುಭಾವದೊಂದಿಗೆ ನುಡಿಗಳಿಗೆ ಯತಿ ಸುರುಳುತ್ತಾನೆ. ಸತ್ಯಂ ಶಿವಂ ಸುಂದರಂ. ತಮಗೆಲ್ಲರಿಗೂ ಅನಂತ ಶರಣುಗಳನ್ನು ಹೇಳಿ ಕೊನೆಗೆ ಏನು ಅಂತಂದ್ರೆ, ಈಗ ತಮ್ಮ ಮತ್ತೆ ಧರ್ಮದ ಜೋಳಿಗೆ ಬರ್ತದೆ.